ಬಂಗಾರಪೇಟೆ ತಾಲೂಕಿನ ದೊಡ್ಡೂರು ಕರಪನಹಳ್ಳಿ ಗ್ರಾಮದ ಶ್ರೀ ಬೇಟರಾಯಸ್ವಾಮಿ ಜಾತ್ರಾ ಮಹೋತ್ಸವ.
ಪುರಾಣ ಪ್ರಸಿದ್ಧ ದೊಡ್ಡೂರು ಕರಪನಹಳ್ಳಿ ಶ್ರೀ ಬೇಟರಾಯಸ್ವಾಮಿ ಜಾತ್ರಾ ಮಹೋತ್ಸವ.
ಬ್ಯಾಟರಾಯಸ್ವಾಮಿ ರಥೋತ್ಸವಕ್ಕೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಪೂಜೆ ಮಾಡುವುದರೊಂದಿಗೆ ಚಾಲನೆ ನೀಡಿದರು.
ಬ್ಯಾಟರಾಯ ಸ್ವಾಮಿ ಜಾತ್ರೆ ಅಂದರೆ ಇತಿಹಾಸ ಪ್ರಸಿದ್ಧ ಜಾತ್ರೆ. ವಾನರಾಶಿ ಜಾತ್ರೆ ಬಿಟ್ಟರೆ ಎರಡನೇ ಅದ್ದೂರಿ ಜಾತ್ರೆಗಳಾಗ್ತಾ ಇತ್ತು, ಇದರಂತ ತೊರ್ಲಕ್ಕೆಲ್ಲ ಆಗ್ತಾ ಇತ್ತು. ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಅಂದರೆ ವಿಶೇಷವಾಗಿ ರಾಸುಗಳ ಜಾತ್ರೆ, ದನಗಳ ಜಾತ್ರೆ ಬಹಳ ವಿಶೇಷವಾಗಿತ್ತು. ಇತ್ತೀಚೆಗೆ ದನಗಳು ಕೂಡ ಕಡಿಮೆ ಆಗಿ ವ್ಯವಸ್ಥೆಗಳು ಕಡಿಮೆ ಆದ್ರಿಂದ ದನ ಸೇರೋದು ಕಡಿಮೆ ಆಯಿತು. ಆದರೂ ಕೂಡ ಪ್ರತಿ ವರ್ಷದಂತೆ ಸುಮಾರು ನಾನು ಕೂಡ 35 ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ದೇವರ ಆಶೀರ್ವಾದವನ್ನು ಪಡೀತಾ ಇದ್ದೇನೆ. ಈ ಒಂದು ದೇವಸ್ಥಾನ ಹಿಂದೆ ಬಹಳ ಶಿಥಿಲವಾಗಿತ್ತು. ಆ ಸಂದರ್ಭದಲ್ಲಿ ಭಕ್ತಾದಿಗಳು ವಿಶೇಷವಾಗಿ ನಮ್ಮ ಕೋಲಾರ ತಾಲೂಕಿನ ವಾನರಾಶಪ್ಪನವರು ಬಹಳ ಮುತುವರ್ಜಿ ವಹಿಸಿ ದಾನಿಗಳಿಂದ ಕೋಟ್ಯಾಂತರ ಹಣವನ್ನು ಕ್ರೋಢೀಕರಿಸಿ ಇವತ್ತು ಬೃಹದಾಕಾರ ಆಗಿರ್ತಕ್ಕಂಥ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.